ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮದಲ್ಲಿರುವ ಕಾಟೇರಮ್ಮ ದೇವಿ ದೇವಾಲಯಕ್ಕೆ ತೆರಳುವಂತಹ ಭಕ್ತಾದಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಶಾಸಕ ಶರತ್ ಬಚ್ಚೇಗೌಡರವರು ಎರಡು ಬಿಎಂಟಿಸಿ ಬಸ್ಗಳ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಅಧಿಕೃತವಾಗಿ ಗಾಂಧಿ ಜಯಂತಿಯಾದ ಇಂದು ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಚಾಲನೆಯನ್ನ ನೀಡಿದರು. ಸೂಲಿಬೆಲೆ ಹೋಬಳಿ ಕಂಬಳಿಪುರ ಗ್ರಾಮದಲ್ಲಿರುವ ಕಾಟೇರಮ್ಮ ದೇವಿ ಕ್ಷೇತ್ರವು ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುವ ಆಧ್ಯಾತ್ಮಿಕ ಕೇಂದ್ರವಾಗಿ ರೂಪುಗೊಳ್ಳುತ್ತಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಷ್ಟೇ ಅಲ್ಲದೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಹಸ್ರಾರು ಭಕ್ತಾದಿಗಳು ಪ್ರತಿದಿನ ದೇವಾಲಯಕ್ಕೆ ಆಗಮಿಸುತ್ತಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುವಂತಹ ಭಕ್ತರಿಗೆ ಹೊಸಕೋಟೆಯಿಂದ ದೇವಾಲಯಕ್ಕೆ ತೆರಳಲು ಸೂಕ್ತ ಬಸ್ಗಳ ವ್ಯವಸ್ಥೆ ಇಲ್ಲದ ಪರಿಣಾಮವಾಗಿ ಶಾಸಕ ಶರತ್ ಬಚ್ಚೇಗೌಡರವರು ಎರಡು ನೂತನ ಬಿಎಂಟಿಸಿ ಬಸ್ಗಳನ್ನು ವ್ಯವಸ್ಥೆ ಕಲ್ಪಿಸಿ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಸರ್ಕಾರ ನೀಡಿರುವಂತಹ ಶಕ್ತಿ ಯೋಜನೆಯನ್ನು ಬಳಕೆ ಮಾಡಿಕೊಂಡು ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುವಂತಹ ಭಕ್ತಾದಿಗಳಿಗೆ ಹೊಸಕೋಟೆಯಿಂದ ದೇವಾಲಯಕ್ಕೆ ತೆರಳಲು ಯಾವುದೇ ರೀತಿಯ ಸಮರ್ಪಕವಾದ ಸಾರಿಗೆ ಸೌಲಭ್ಯ ಇರಲಿಲ್ಲ. ಇದನ್ನು ಮನಗಂಡು ಎರಡು ಬಿಎಂಟಿಸಿ ಬಸ್ಗಳನ್ನು ನೀಡುವಂತೆ ಬಿಎಂಟಿಸಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೆ. ಅದಕ್ಕೆ ಸ್ಪಂದಿಸಿ ಅವರು ಎರಡು ಹೊಸ ಬಸ್ಗಳನ್ನು ನೀಡಿದ್ದು, ಅದನ್ನು ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಗಿದೆ. ಇದನ್ನು ಭಕ್ತಾದಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ದಿನ, ಈ ಒಂದು ಪುಣ್ಯ ದಿನ, ನಾವು ಹೊಸಕೋಟೆ ತಾಲೂಕಲ್ಲಿ ಏನು ನಮ್ಮ ಕಂಬಳಿಪುರ ಗ್ರಾಮದಲ್ಲಿರ್ತಕ್ಕಂಥ ಕಾಟೇರಮ್ಮನ ದೇವಾಲಯಕ್ಕೆ ನೂತನವಾಗಿ ಎರಡು ಹೊಸ ರೂಟ್ಗಳನ್ನ ನಮ್ಮ ಬಿಎಂಟಿಸಿ ಅವರ ವತಿಯಿಂದ ಅವ್ರಿಗೆ ನಾವು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೀವಿ. ಸ್ಯಾಂಕ್ಷನ್ ಮಾಡಿಕೊಟ್ಟಂತ ನಮ್ಮ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ನಮ್ಮ ತಾಲೂಕಿನ, ರಾಜ್ಯದ ಸರ್ವ ಜನತೆ ಅನಂತ ಅನಂತ ಧನ್ಯವಾದಗಳನ್ನ ಕೋರ್ತಾ ಇದೀವಿ. ಯಾಕಂದ್ರೆ ಹೊಸಕೋಟೆ ತಾಲೂಕಿನ ಕಾಟೇರಮ್ಮನ ದೇವಸ್ಥಾನಕ್ಕೆ ಬರೀ ತಾಲೂಕಿನ ಜನ ಅಲ್ಲ ಅಥವಾ ಜಿಲ್ಲೆನ ಜನ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಶಕ್ತಿ ಯೋಜನೆ ಅಡಿಯಲ್ಲಿ ಬಂದಂತ ಹೆಣ್ಮಕ್ಳಿಗೆ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ, ಅಂದ್ರೆ ಕಡೆಯಲ್ಲಿ ಅಲ್ಲಿ ಹೋಗಿ ಸೇರಕ್ಕೆ ಏನ್ ತೊಂದರೆ ಆಗ್ತಾ ಇತ್ತು, ಏನ್ ಅಡಚಣೆಗಳಾಗ್ತಾ ಇತ್ತು, ಅದನ್ನ ಮನಗೊಂಡು ಇವತ್ತು ಎರಡು ನೂತನವಾದಂತ ಬಸ್ಗಳು. ನಾನು ಕೂಡ ಅವ್ರು ನನ್ನ ಹತ್ರ ಬಂದಾಗ ಹೇಳಿದೆ, ಇಲ್ಲ ಸರ್, ಬೆಂಗಳೂರಲ್ಲಿ ಯೂಸ್ ಆಗಿದ್ದ ಬಸ್ನ ಕಳಿಸ್ಬೇಡ್ರಿ, ನನಗೆ ಹೊಸ ಬಸ್ಸೇ ಬೇಕು ಅಂತ ಹೇಳಿದೆ. ಅದನ್ನ ಗಣನೆಗೆ ತಗೊಂಡು ನಮಗೆ ನೂತನವಾದಂತಹ ಹೊಸ ಬಸ್ಗಳನ್ನೇ ಕೊಟ್ಟಿದ್ದೀರಾ. ತಮಗೆ ಮತ್ತೊಮ್ಮೆ ತಾಲೂಕಿನ ಎಲ್ಲ ಜನ ಪರವಾಗಿ.